ಸುಮಿತ್ರಾ, ಮಗ ಸೊಸೆ ಇಬ್ರು ಸ್ವಲ್ಪ ದಿನ ಹನಿಮೂನ್ ಅಂತ ಹೋಗ್ಬರ್ಲಿ. ಅವ್ರಿಗೂ ಹೊಸ ವಾತಾವರಣ ಚೆನ್ನಾಗಿರುತ್ತೆ. ಇಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೋತಾರೆ. ಅರ್ಥ ಮಾಡ್ಕೊಳ್ಳೋಕೆ ಸಮಯ ಸಿಕ್ಕಾಗೂ ಆಗತ್ತೆ. ಏನಂತೀಯ?
ಏನು ಹನಿಮೂನ? ಹನಿಮೂನ್ ಅಂತೆಲ್ಲ ಹೋದ್ರೆ ನನ್ನ ಮಗ ಸೊಸೆ ಸರ್ಗಿಡ್ಕೊಂಡು ಸುತ್ತೋದಕ್ಕೆ ಶುರು ಮಾಡಿಬಿಡ್ತಾನೆ. ಇಷ್ಟು ದಿನ ಅಮ್ಮ ಅಮ್ಮ ಅಂತಿದ್ದವನು ಇನ್ಮೇಲೆ ಅನಿತಾ ಅನಿತಾ ಅಂತ ಹಿಂದೆ ಸುತ್ತೋದಕ್ಕೆ ಶುರು ಮಾಡಿಬಿಡ್ತಾನೆ. ಹೇಗಾದ್ರೂ ಮಾಡಿ ಹನಿಮೂನ್ ಕ್ಯಾನ್ಸಲ್ ಮಾಡಿಸ್ಬೇಕು.
ಯಾಕೆ ಸುಮಿತ್ರಾ, ನಾನು ಮಾತಾಡ್ತಾನೆ ಇದ್ದೀನಿ, ನೀನ್ ಮಾತ್ರ ನಿನ್ ಪಾಡಿಗೆ ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಲ್ಲೇ.
ಅದ ಅದೇನಿಲ್ಲ ರೀ, ಮಗ ಸೊಸೆ ಹನಿಮೂನಿಗೆ ಹೋಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತಾರೆ ಅಂದ್ರೆ ನಮಗೂ ಖುಷಿ ತಾನೇ.
ಹಾಗಾದ್ರೆ ಅಂತೂ ಮೊದಲನೇ ಸಾರಿ ಗಂಡ ಮಾಡಿರೋ ಕೆಲಸನ ನನ್ನ ಹೆಂಡತಿ ಒಪ್ಕೊಂಡಿದ್ದಾಳೆ ಅಂತ ಆಯ್ತು.
ಒಪ್ಕೊಳ್ಳೋದಂತೆ. ಇವರಿಂದ ನಾನು ಅನ್ಕೊಂಡಿರೋದು ಏನೂ ಆಗ್ತಿಲ್ಲ. ಯಾವುದೋ ಒಬ್ಳು ಬಿಕಾರಿನ ಮನೆ ಸೊಸೆ ಮಾಡ್ಕೊಂಡ್ರೆ ನಾನು ಹೇಳ್ದಾಗೆ ಕೇಳ್ಕೊಂಡು ತೆಪ್ಪಗೆ ಬಿದ್ದಿರ್ತಾಳೆ ಅನ್ಕೊಂಡ್ರೆ ಛೇ, ಎಲ್ಲಾನು ಊಟ ಆಗ್ತಿದೆ. ಸುಮಿತ್ರನಿಗೆ ಮಗ ತನ್ನ ಮುಷ್ಟಿನಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಮನೆಗೆ ಬಂದಿರೋ ಸೊಸೆ ಕಡೆ ವಾಲ್ಬಾರ್ದು ಅನ್ನೋದೇ ಅವಳ ಇಂಟೆನ್ಷನ್ ಆಗಿರುತ್ತೆ. ಹಾಗಾಗಿನೇ ಯಾವುದೋ ಒಂದು ಹಳ್ಳಿ ಹುಡುಗಿನ ಕರ್ಕೊಂಡು ಬಂದು ಮಗನಿಗೆ ಮದುವೆ ಮಾಡ್ತಾಳೆ. ಮುಂದೆ ಈ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೇಗಾದರೂ ಮಾಡಿ ಈ ಹನಿಮೂನ್ ಹೋಗೋ ಪ್ಲ್ಯಾನ್ನ ಕ್ಯಾನ್ಸಲ್ ಆಗೋ ಹಾಗೆ ಮಾಡಬೇಕು. ಅಮ್ಮ ಅನಿತಾ, ಅದು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಮ್ಮ. ಅದೇನು ಅಂದರೆ, ಅಯ್ಯೋ ಪರವಾಗಿಲ್ಲ ಅತ್ತೆ, ಅದೇನು ಅಂತ ಹೇಳಿ. ಅದು ಅದೇನಿಲ್ಲಮ್ಮ, ನಿನ್ನ ಮಾವ ನಿನಗೆ ಮತ್ತು ನನ್ನ ಮಗನಿಗೆ ಹನಿಮೂನ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಪುರೋಹಿತರು ಹತ್ರ ಕೇಳಿದ್ರೆ ನನ್ನ ಮಗನ ಜಾತಕದಲ್ಲಿ ಏನೋ ದೋಷ ಇದೆಯಂತೆ, ಹಾಗಾಗಿ ಗಂಡ ಹೆಂಡತಿ ಇಬ್ಬರು ಎರಡು ತಿಂಗಳವರೆಗೂ ಒಟ್ಟಿಗೆ ಸೇರಬಾರ್ದು ಅಂತ ಹೇಳಿದಾರಮ್ಮ. ಏನು ಹೇಳ್ತಾ ಇದ್ದೀರಾ ಅತ್ತೆ ನೀವು? ಅವ್ರ ಜಾತಕದಲ್ಲಿ ದೋಷ ಇದೆಯಂತ? ಹೌದಮ್ಮ ಅನಿತಾ, ಈ ವಿಷಯ ನಿಮ್ಮ ಮಾವಂಗೂ ಗೊತ್ತಿಲ್ಲ, ನನ್ನ ಮಗನಿಗೂ ಗೊತ್ತಿಲ್ಲ. ಅವರಿಬ್ರಿಗೆ ಗೊತ್ತಾದರೆ ತುಂಬಾನೇ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಈ ವಿಷಯ ನಮ್ಮಿಬ್ರು ಮಧ್ಯಾಹ್ನ ಇರಲಿ ಆಯ್ತಾ? ಸರಿ ಅತ್ತೆ, ನಾನು ಅವ್ರಿಗೇನು ಹೇಳೋದಿಲ್ಲ ಬಿಡಿ. ನೋಡಮ್ಮ ಅನಿತಾ, ಹನಿಮೂನ್ ಅಂತೆಲ್ಲ ಹೋದರೆ ಇನ್ನೂ ತೊಂದರೆ ಆಗತ್ತೆ. ಅದಕ್ಕೆ ನೀನೇ ಹೇಗಾದರೂ ಮಾಡಿ ಈ ಹನಿಮೂನ್ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡ್ಸಮ್ಮ. ಹಾಗೆ ನಾನು ಹೇಳ್ದೆ ಅಂತ ಏನೂ ಹೇಳಬೇಡ, ಇರೋ ನಿಜ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೋತಾರೆ. ಅಯ್ಯೋ ನೀವೇನೂ ಚಿಂತೆ ಮಾಡಬೇಡಿ ಅತ್ತೆ, ನಾನು ಈ ವಿಷಯದ ಬಗ್ಗೆ ಏನೂ ಹೇಳಲ್ಲ, ನೀವು ಧೈರ್ಯವಾಗಿರಿ. ಅಬ್ಬಾ, ನಾನು ಹೇಳಿದ್ದು ಇವಳು ನಂಬದ್ಲಲ್ಲ, ಅಷ್ಟು ಸಾಕು, ಇನ್ನು ಟೆನ್ಷನೇ ಇಲ್ಲ. ಏನಾದರೂ ಹೇಳಿ ಅವಳೇ ಹೋಗೋದನ್ನ ತಪ್ಪಿಸ್ತಾಳೆ. ಸುಮಿತ್ರಾ ಸೊಸೆ ಹತ್ರ ಮಗನಿಗೆ ಜಾತಕ ದೋಷ ಇದೆ ಅಂತ ಸುಳ್ಳು ಹೇಳ್ತಾಳೆ. ಗಂಡನಿಗೆ ತೊಂದರೆ ಆಗತ್ತೆ ಅಂದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಅಲ್ವಾ?
ಅರೆ ಅನಿತಾ, ಇದೇನಿದು ಇನ್ನೂ ಮಲ್ಕೊಂಡೇ ಇದೆಯಲ್ಲ? ಇವತ್ತು ನಾವು ಹನಿಮೂನ್ ಹೋಗಬೇಕು ಅಂತ ಅಪ್ಪ ಪ್ಲ್ಯಾನ್ ಮಾಡಿದ್ದಾರೆ, ಟಿಕೆಟ್ ಬೇರೆ ಮಾಡಿಸಿದ್ದಾರೆ. ನೀನು ನೋಡಿದ್ರೆ ಇನ್ನೂ ಮಲ್ಗೆ ಇದೆಯಲ್ಲ, ಏನಾಯಿತು?
ಅಯ್ಯೋ, ಇವ್ರಿಗೆ ಇವಾಗ ಹೇಳೋದಕ್ಕಾಗಲ್ಲ ಇರೋ ವಿಷಯನ. ಏನಾದರೂ ಹೇಳಿ ಮ್ಯಾನೇಜ್ ಮಾಡಬೇಕು. ಅತ್ತೆ ಬೇರೆ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದಾರೆ. ಅದು ರೀ, ಯಾಕೋ ತುಂಬ ಸುಸ್ತಾಗ್ತಾ ಇದೆ, ಎದ್ದೇಳಕ್ಕೂ ಆಗ್ತಿಲ್ಲ ರೀ. ಹನಿಮೂನ್ ಯಾವತ್ತಾದರೂ ಬೇರೆ ದಿನ ಹೋಗೋಣ. ಇವತ್ತು ನನಗಂತೂ ಸೊಂಟ ಎಲ್ಲ ನೋಯ್ತಾ ಇದೆ.
ಅಯ್ಯೋ ಹೌದೇನೆ ಅನಿತಾ, ಸರಿ ಇರು, ಇವಾಗಲೇ ಹಾಸ್ಪಿಟಲ್ಗೆ ಹೋಗೋಣ ಬಾ.
ಅಯ್ಯೋ, ಹಾಸ್ಪಿಟಲ್ ಎಲ್ಲ ಬೇಡ ರೀ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಆಗತ್ತೆ ಕಣ್ರಿ. ಅರೆ ಏನಾಯ್ತು ಮಗ್ನೆ?
ಅಮ್ಮ, ಅನಿತನಿಗೆ ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೀನಿ. ಇದೇನು ಹೇಳ್ತಿದ್ಯೋ, ಇವತ್ತು ಹನಿಮೂನ್ ಟಿಕೆಟ್ ಬೇರೆ ಬುಕ್ ಆಗಿದೆ, ನೀನು ನೋಡಿದ್ರೆ ಹೆಂಡ್ತಿಗೆ ಹುಷಾರಿಲ್ಲ ಅಂತಿದ್ಯಾ? ಅಪ್ಪ, ಅನಿತಾ ಹೀಗಿರುವಾಗ ನಾವು ಹೇಗೆ ಹೋಗೋದಕ್ಕಾಗತ್ತೆ ಹನಿಮೂನ್ಗೆ? ಹನಿಮೂನು ಬೇಡ, ಏನು ಬೇಡ, ಮೊದಲು ಅನಿತಾ ಹುಷಾರಾಗಲಿ.
ವಾವ್, ಏನೋ ಒಟ್ನಲ್ಲಿ ಗಂಡ ಹೆಂಡತಿ ಇಬ್ರು ದೂರ ದೂರ ಇರೋ ಹಾಗಾಯ್ತಲ್ಲ, ಅಷ್ಟೇ ಸಾಕು. ಪರವಾಗಿಲ್ಲ ಹುಡುಗಿ, ಜಾತಕದಲ್ಲಿ ದೋಷ ಇದೆ ಅನ್ನೋದನ್ನ ನಂಬೇ ಬಿಟ್ಟಿದ್ದಾಳೆ. ಮಗ್ನೆ ಸರಿ, ನೀನು ಆಫೀಸಿಗೆ ಹೋಗು, ಅನಿತನ ನಿಮ್ಮಪ್ಪ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬರ್ತಾರೆ. ನಿನಗೆ ಲೇಟ್ ಆಗ್ತಿದೆ, ನೀನು ಹೊರಡು.
ಏನು ಆಫೀಸ್ಗಾ? ಅಮ್ಮ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಹಾಗಿರುವಾಗ ನಾನು ಹೇಗೆ ಇವಳನ್ನ ಬಿಟ್ಟು ಹೋಗ್ಲಿ? ಇವತ್ತು ನಾನು ಎಲ್ಲಿಗೂ ಹೋಗಲ್ಲ ಅಮ್ಮ, ನನ್ನ ಹೆಂಡತಿ ಜೊತೆಗೆ ಇರ್ತೀನಿ.
ಅಯ್ಯೋ, ಇವನೇನು ಹೇಗಾದ್ರೂ ಮಾಡಿ ಇವರಿಬ್ರನ್ನ ದೂರ ದೂರ ಮಾಡೋಣ ಅನ್ಕೊಂಡು ಇಷ್ಟೆಲ್ಲ ಮಾಡಿದ್ರು ಇವನ್ ಹೆಂಡತಿ ಬಿಟ್ಟು ಕದಲ್ತಾನೆ ಇಲ್ವಲ್ಲ. ಇಲ್ಲ, ಹೇಗಾದ್ರೂ ಮಾಡಿ ಇವ್ರನ್ನ ದೂರ ದೂರ ಮಾಡಬೇಕು. ಅನಿತನಿಗೆ ಹುಷಾರಿಲ್ದಿರೋದು ನೋಡಿ ಅರ್ಜುನ್ಗೆ ತುಂಬಾನೇ ಬೇಜಾರಾಗತ್ತೆ. ಗಂಡ ಹೆಂಡ್ತಿನ ದೂರ ದೂರ ಮಾಡಬೇಕು ಅನ್ಕೊಂಡಿರೋ ಸುಮಿತ್ರನಿಗೆ ಮಗ ಹೆಂಡತಿ ಜೊತೆಗೆ ಅಂಟ್ಕೊಂಡಿರೋದು ನೋಡ್ಕೊಂಡು ಹೊಟ್ಟೆ ಉರಿಯತ್ತೆ. ಹೇಗಾದ್ರೂ ಮಾಡಿ ದೂರ ದೂರ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ತಾಳೆ.
ಸುಮಿತ್ರಾ, ಇವತ್ತು ಮುಹೂರ್ತ ತುಂಬ ಚೆನ್ನಾಗಿದೆ ಅಂತ ಕಣೆ, ಹಾಗಾಗಿ ಇವತ್ತು ರಾತ್ರಿ ಮಗ ಸೊಸೆ ಸಂಸಾರ ಶುರು ಮಾಡ್ಬೋದು ಅಂತ ಪುರೋಹಿತರು ಹೇಳಿದ್ರು.
ಅಯ್ಯೋ, ಇದೇನ್ರಿ ಹೇಳ್ತಿದ್ದೀರಾ ನೀವು? ಏನು ಪ್ಲಾನ್ ಮಾಡ್ಕೊಳ್ದೇನೆ ಹೀಗೆ ಸಡನ್ ಆಗಿ ಹೇಳ್ತಿದ್ದೀರಲ್ಲ.
ಏ ಏನೇ ಮಾತಾಡ್ತಿದ್ಯಾ? ಅವರಿಬ್ರು ಫಸ್ಟ್ ನೈಟ್ಗೆ ನೀನೇನೆ ಪ್ಲ್ಯಾನ್ ಮಾಡ್ಕೊಳ್ಳೋದು? ಅವರಿಬ್ರು ರೆಡಿ ಇದ್ರೆ ಸಾಕು.
ಅದು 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 ಹಾಗಲ್ಲ ರೀ, ಹೀಗೆ ಸಡನ್ ಆಗಿ ಹೇಳಿದ್ರೆ ಅವರಿಬ್ರಿಗೂ ಒಂಥರ ಅನ್ಸತ್ತೆ, ಅದು ಅಲ್ದೇನೆ.
ಏ ಸಾಕು ಸುಮ್ಮನೆ ಇರೆ, ಅದು ಇದು ಅನ್ಬೇಡ ನೀನು, ಇವಾಗಲೇ ತುಂಬ ಲೇಟಾಗಿದೆ. ನೋಡಿ ಮಕ್ಕಳ, ನಿಮ್ಗೆ ಇವತ್ತು ರಾತ್ರಿನೇ ಶಾಸ್ತ್ರ ಇರೋದು, ಎಲ್ಲ ಅರೇಂಜ್ ಮಾಡಿದ್ದೀನಿ ಆಯಿತಾ?
ಛೇ, ಇವರೇನು ಇವತ್ತು ಸಡನ್ ಆಗಿ ಫಸ್ಟ್ ನೈಟ್ ಅರೇಂಜ್ ಮಾಡಿದಾರಲ್ಲ. ಅಲ್ಲ, ನನ್ನ ಒಂದು ಮಾತು ಕೇಳ್ಬೇಕನ್ಸಿಲ್ವಾ? ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸ್ಬೇಕು. ಕ್ಯಾನ್ಸಲ್ ಮಾಡಿಲ್ಲ ಅಂದ್ರೆ ಅತ್ತೆ, ಅದು ಓ ಇವಳು ನನ್ನ ಹತ್ರ ಬಂದಿದ್ದಾಳೆ ಅಂದರೆ ಹೇಗಾದರೂ ಮಾಡಿ ಏಳಿಂದನೇ ಈ ಫಸ್ಟ್ ನೈಟ್ ಕ್ಯಾನ್ಸಲ್ ಆಗೋ ಹಾಗೆ ಮಾಡಬೇಕು. ಅದು ಅತ್ತೆ, ಅವ್ರಿಗೆ ಜಾತಕ ದೋಷ ಇದೆ ಅಂತ ಹೇಳಿದ್ರಲ್ಲ, ಆದರೆ ಮಾವ ನೋಡಿದ್ರೆ ಹೀಗೆ ಸಡನ್ನಾಗಿ ಇವಾಗ ಏನು ಮಾಡೋದು ಅತ್ತೆ? ಹೌದಮ್ಮ ಅನಿತಾ, ಅವ್ರಿಗೆ ಹೇಳ್ಬೇಡಿ ಅಂತ ನಾನೇ ಪುರೋಹಿತರ ಹತ್ರ ಹೇಳಿದ್ದೆ. ಹಾಗಾಗಿ ಅವರು ಏನೂ ಹೇಳಿಲ್ಲ ಅನ್ಸತ್ತೆ. ಇವಾಗ ನೀನೇ ಏನಾದರೂ ಮಾಡಬೇಕು ಕಣಮ್ಮ. ನನ್ನ ಮಗನ ಪ್ರಾಣ ನಿನ್ನ ಕೈನಲ್ಲೇ ಇದೆ. ಅನಿತಾ, ದಯವಿಟ್ಟು ನನ್ನ ಮಗನ್ ನೀನೇ ಕಾಪಾಡಬೇಕು. ಸುಮಿತ್ರಾ ಹೇಗಾದ್ರೂ ಮಾಡಿ ಮಗ ಸೊಸೆನ ದೂರ ದೂರ ಮಾಡಬೇಕು ಅಂತ ಫಸ್ಟ್ ನೈಟ್ ಕ್ಯಾನ್ಸಲ್ ಮಾಡ್ಸೋಕೆ ಹೇಳ್ತಾಳೆ. ಪಾಪ ಅನಿತಾ ಅತ್ತೆ ಹೇಳ್ತಿರೋದೆಲ್ಲ ನಿಜ ಅನ್ಕೊಂಡು ಅವಳ ಮಾತನ್ನೆಲ್ಲ ನಂಬ್ತಾಳೆ. ರಾತ್ರಿ ಏನಾಗಿದೆ ಅಂತ ಹೇಗಾದ್ರೂ ಮಾಡಿ ಇವನ್ನ ಕೇಳಿ ತಿಳ್ಕೊಬೇಕಲ್ಲ. ಮಗ್ನೆ, ನಿಮ್ಮಪ್ಪ ಹೇಳ್ದಾಗೆ ಶಾಸ್ತ್ರ ಎಲ್ಲ ನಡೀತೇನೋ?
ಅದು ಅದು ಅಮ್ಮ, ಅದೇನು ಅಂದರೆ ಅನಿತಾ ಒಳಗೆ ಬರೋ ಹಾಗಿರ್ಲಿಲ್ವಂತೆ.
ಓಹೋ, ಈ ಕಾರಣ ಕೊಟ್ಟು ಕ್ಯಾನ್ಸಲ್ ಮಾಡಿದಾಳೆ. ಇದೇ ಒಳ್ಳೆ ಟೈಮ್ ನನ್ನ ಮಗನಿಗೆ ಅವಳ ಬಗ್ಗೆ ಏನಾದರೂ ಹೇಳೋದಕ್ಕೆ. ಅವಾಗ ಇವನಿಗೂ ಕೋಪ ಬಂದು ಇಬ್ಬರು ದೂರ ದೂರ ಇರ್ತಾರೆ. ಇಲ್ಲ ಅಂದರೆ ಹೆಂಡತಿ ಸೆರಗಿಡ್ಕೊಂಡೇ ಓಡಾಡ್ತಾನೆ. ಮೊನ್ನೆ ನೋಡಿದ್ರೆ ಹುಷಾರಿಲ್ಲ ಅಂದಿದ್ದಕ್ಕೇನೆ ದಿನ ಪೂರ್ತಿ ಅವಳ ಜೊತೆನೇ ಇದ್ದ. ಇಲ್ಲ ಇಲ್ಲ, ಹೀಗೆ ಬಿಟ್ಟರೆ ಮುಂದೆ ನನಗೆ ತೊಂದರೆ. ಏನೋ ಹೇಳ್ತಿದ್ಯಾ ಮಗನೇ ನೀನು? ಅನಿತಾ ಒಳಗೆ ಬರೋ ಹಾಗಿಲ್ವಾ? ಅವಾಗ್ಲೇ ತಾನೇ ದೇವ್ರ ಪೂಜೆ ಮಾಡ್ತಾ ಇದ್ಲಲ್ಲೋ, ಒಳಗೆ ಬರೋ ಹಾಗಿಲ್ಲ ಅಂದಿದ್ರೆ ದೇವ್ರ ಪೂಜೆ ಯಾಕೆ ಮಾಡ್ತಾಳೆ ಹೇಳು?
ಏನಮ್ಮ ಹೇಳ್ತಿದ್ಯಾ ನೀನು? ಅನಿತಾ ದೇವ್ರ ಪೂಜೆ ಮಾಡ್ತಾ ಇದ್ಲಾ?
ಹಾ ಕಣೋ, ಇವಾಗ ತಾನೇ ದೇವ್ರ ಪೂಜೆ ಮಾಡ್ಕೊಂಡು ಒಳಗೆ ಹೋಗಿದ್ದಾಳೆ. ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲೋ. ಅಂದ್ರೆ ಅವಳು ನಿನ್ನ ಹತ್ರ ಸುಳ್ಳು ಹೇಳಿದಾಳೆ ಅಂತೀಯಾ? ಹೇ, ಹಾಗೆಲ್ಲ ಏನಿರಲ್ಲ ಕಣೋ ಮಗನೇ, ನೀನೇನು ಚಿಂತೆ ಮಾಡಬೇಡ. ಯಾಕೋ ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ಸತ್ತೆ.
ಅಂದರೆ ಅಮ್ಮ ಹೇಳ್ತಿರೋದು ನಿಜಾನಾ? ಅನಿತಾ ಬೇಕು ಬೇಕು ಅಂತಾನೆ ನನ್ನ ಹತ್ರ ಸುಳ್ಳು ಹೇಳಿದ್ಲಾ? ಯಾಕೆ ಹೀಗೆ ಮಾಡಿದ್ಲು? ಇವಾಗಲೇ ಹೋಗಿ ಕೇಳ್ತೀನಿ ಯಾಕೆ ಹೀಗೆ ಮಾಡಿದೆ ಅಂತ. ಅವಳು ಇವಾಗಲೇ ಆನ್ಸರ್ ಮಾಡಬೇಕು ನನಗೆ. ಅನಿತಾ, ನೀನು ನಿನ್ನೆ ಏನು ಹೇಳಿದೆ? ನನಗೆ ಪೀರಿಯಡ್ಸ್ ಅಂತ ಹೇಳಿದೆ ಅಲ್ವಾ?
ಹೌದು ರೀ, ಮತ್ತೆ ಯಾಕೆ ಕೇಳ್ತಿದ್ದೀರಾ ನೀವು?
ನಿನಗೆ ಪೀರಿಯಡ್ಸ್ ಆಗಿದ್ದು ನಿಜ ಆದರೆ ಇವತ್ತು ಬೆಳಗ್ಗೆ ಯಾಕೆ ದೇವ್ರ ಪೂಜೆ ಮಾಡಿದೆ ನೀನು?
ಅದು ಅದು ರೀ, ಅದೇನಂದ್ರೆ.
ಯಾಕೆ ಸುಳ್ಳು ಹೇಳ್ತಿದ್ಯಾ ಅನಿತಾ ನೀನು? ಯಾಕೆ ನಿನಗೆ ನಾನು ಇಷ್ಟ ಇರಲಿಲ್ವಾ? ಇಷ್ಟ ಇಲ್ದೇನೆ ಮದುವೆ ಆದ್ಯಾ ಅಥವಾ ಬೇರೆ ಯಾರಾದರೂ?
ಅಯ್ಯೋ ರೀ, ಹಾಗೆಲ್ಲ ಏನೂ ಇಲ್ಲ, ಪ್ಲೀಸ್ ನನ್ನ ಏನು ಕೇಳಬೇಡಿ.
ನೋಡು ಅನಿತಾ, ನಾವು ಮದುವೆ ಆಗಿ ತಿಂಗಳಿಗಿಂತ ಜಾಸ್ತಿ ಆಗಿದೆ. ಆದರೆ ನೀನು ಇವಾಗಲೂ ಏನೇನೋ ಕಾರಣ ಹೇಳಿ ನೆಪ ಹೇಳಿ ನನ್ನಿಂದ ದೂರ ಹೋಗ್ತಿದ್ಯಾ. ಯಾಕೋ ನನಗೆ ಅನ್ನಿಸ್ತಿದೆ ಈ ಮದುವೆ ನಿನಗಿಷ್ಟ ಇರಲಿಲ್ಲ ಅಂತ.
ಅಯ್ಯೋ ರೀ, ಅದು ಹಾಗಲ್ಲ.
ನೋಡು ಅನಿತಾ, ಸುಮ್ಮನೆ ಕಾರಣ ಕೊಡ್ಬೇಡ. ನನಗೆ ನಿನ್ನ ಹತ್ರ ಮಾತಾಡೋದಕ್ಕೂ ಇಷ್ಟ ಇಲ್ಲ. ಛೀ.
ಒಳ್ಳೇದಾಯ್ತು, ಹೇಗೋ ಇವರಿಬ್ರು ಮಧ್ಯೆ ಮನಸ್ತಾಪ ಜಗಳ ಎಲ್ಲ ಶುರುವಾಯ್ತಲ್ಲ, ಅಷ್ಟು ಸಾಕು. ಇದಾದ್ಮೇಲೆ ನಾನೇ ಹೇಗಾದರೂ ಇದನ್ನ ಮುಂದುವರ್ಸಿದ್ರೆ ಆಯ್ತು.
ಅನಿತಾ, ನಿಮ್ಮ ಮಾವ ಏನೋ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಿದ್ರು. ಅದೇನು ಹೇಳ್ತಾರೋ ಏನೋ. ಶಾಸ್ತ್ರ ಸಂಬಂಧ ಅಂತೆಲ್ಲ ಅಂದರೆ ಹೇಗಾದರೂ ನೀನೇ ಅವ್ರಿಗೆ ಹೇಳ್ಬೇಕಮ್ಮ.
ನೋಡಿ, ದಿನ ಕಳೆದಾಗೂ ಗಂಡ ಹೆಂಡತಿ ಇಬ್ರು ದೂರ ದೂರ ಆಗ್ತಿದ್ರೆ ಹೊರತು ಹತ್ರ ಅಂತೂ ಆಗ್ತಿಲ್ಲ. ಏನ್ ನಿಮ್ಮಿಬ್ರು ಮಧ್ಯೆ ಸಮಸ್ಯೆ ಇರೋದು? ಅದನ್ನ ನಿಮ್ಮ ಸೊಸೆ ಕೇಳಿಯಪ್ಪ. ಅವಳಿಗೆ ಈ ಮದ್ವೆನೇ ಇಷ್ಟ ಇಲ್ಲ ಅನ್ಸತ್ತೆ, ಅದಕ್ಕೆ ನಾನೇ ಹತ್ರ ಹೋದ್ರೂ ಅವಳೇ ದೂರ ಹೋಗ್ತಿದ್ದಾಳೆ. ಸರಿ ಸರಿ, ಆಯ್ತಾಯ್ತು. ಇವಾಗ ನಿಮ್ ಜಗಳ ಆಡಿ ಅಂತ ನಾನಿಲ್ಲಿ ಕರ್ಸಿಲ್ಲ ನೋಡಿ. ಆಗಿದ್ದೇನೋ ಆಗೋಯ್ತು, ಇವಾಗ ಮುಂದೆ ಆಗೋದ್ರ ಬಗ್ಗೆ ನೋಡಿ. ನಾಳೆ ಶಾಸ್ತ್ರಕ್ಕೆ ದಿನ ಚೆನ್ನಾಗಿದೆ ಅಂತ ಪುರೋಹಿತರು ಹೇಳಿದ್ದಾರೆ.
ಅದು ಅದು ಮಾವ, ಇನ್ನೊಂದು ಎರಡು ದಿನಕ್ಕೆ ಆಷಾಢ, ಅದಕ್ಕೆ ಆಷಾಢ ಎಲ್ಲ ಮುಗಿದ್ಮೇಲೆ.
ನೋಡಿದ್ರ ಅಪ್ಪ, ದಿನಾಲು ಏನಾದ್ರೂ ಒಂದು ಕಾರಣ ಕೊಡ್ತಾಳೆ. ಅವಳಿಗೆ ನಾನಂದ್ರೇನೆ ಇಷ್ಟ ಇಲ್ಲ ಅಪ್ಪ, ಅದಕ್ಕೆ ದಿನಕ್ಕೆ ಒಂದು ಕಾರಣ ಕೊಟ್ಟು ನನ್ನ ದೂರ ಮಾಡ್ತಿದ್ದಾಳೆ. ಅಪ್ಪ, ಅವಳಿಗೆ ಯಾರು ಇಷ್ಟನೋ ಅವ್ರ ಜೊತೆನೆ ಕಳ್ಸ್ಕೊಟ್ಬಿಡಿ.
ಮಗ್ನೆ, ಅದೇನು ಮಾತು ಅಂತ ಆಡ್ತಿದ್ಯೋ ನೀನು? ಅವಳು ಹೇಳೋದ್ರಲ್ಲೂ ಸರಿ ಇದೆ ಕಣೋ, ಆಷಾಢ ಅಲ್ವೇನೋ? ಅವಳ ಮನೆಗೆ ಹೋಗಿ ಬರ್ಲಿ ಬಿಡು, ತವ್ರ ಮನೆಯಿಂದ ಬಂದ್ಮೇಲೆ ಶಾಸ್ತ್ರ ಮಾಡೋಣ. <laughs> ಹೀಗೆ ಆದ್ರೆ ನನ್ನ ಮಗ ನನ್ ಬಿಟ್ಟು ಹೋಗೋದೇ ಇಲ್ಲ. ಒಳ್ಳೇದಾಯ್ತು, ಇವರಿಬ್ರ ಮಧ್ಯೆ ಹೀಗೆ ಮನಸ್ತಾಪ ಮುಂದುವರಿಲಿ. ಸುಮಿತ್ರಾ ದಿನ ದಿನಕ್ಕೂ ಏನೇನೋ ಹೇಳಿ ಹೇಳಿ ಮಗ ಸೊಸೆ ಮಧ್ಯೆ ಮನಸ್ತಾಪ ಹೆಚ್ಚಾಗೋ ಹಾಗೆ ಮಾಡ್ತಾಳೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಅನಿತಾ ಆಷಾಢಕ್ಕೆ ಅಂತ ತವ್ರ ಮನೆಗೆ ಹೋದವಳು ವಾಪಸ್ ಮನೆಗೆ ಬರ್ತಾಳೆ. ಅರೆ ಪುರೋಹಿತರು, ನೀವೇನು ನಮ್ಮನೆವರೆಗೂ ಬಂದಿದ್ದೀರಾ? ಏನಾದ್ರೂ ವಿಶೇಷ ಇತ್ತಾ?
ಹಾಗೆಲ್ಲ ಏನಿಲ್ಲಮ್ಮ, ನಿಮ್ ಗಂಡ ಬರೋದಕ್ಕೆ ಹೇಳಿದ್ರು, ಏನೋ ಮಗ ಸೊಸೆ ಜಾತಕ ತೋರಿಸ್ಬೇಕು ಅಂತ, ಹಾಗಾಗಿ ಈ ಕಡೆ ಬಂದೆ. ತಗೊಳ್ಳಿ ಪುರೋಹಿತ್ರೆ, ಇದೆ ನನ್ನ ಮಗ ಸೊಸೆ ಜಾತಕ, ನೋಡಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಒಂದ್ಸಾರಿ ಹೇಳ್ಬಿಡಿ.
ಅಯ್ಯಯ್ಯೋ ದೇವ್ರೆ, ಇದೇನಿದು ಜಾತಕ ಗೀತ್ಕ ಅಂತಿದಾರಲ್ಲ, ಇವಾಗ ಏನ್ ಮಾಡ್ಲಿ ನಾನು?
ನೋಡಿ ಯಜಮಾನ್ರೆ, ಇವ್ರ ಜಾತಕ ಅಂತೂ ಹೇಳ್ ಮಾಡಿಸ್ದಾಗಿದೆ, ಯಾವುದೇ ತೊಂದರೆ ಇಲ್ಲ ನೋಡಿ. ಆದರೆ ಮದುವೆ ಆಗಿ ಇಷ್ಟು ದಿನ ಆದರೂ ಮಗ ಸೊಸೆ ಒಂದೇ ಆಗಿಲ್ಲ ಅನ್ಸುತ್ತೆ. ಏನು ಶಾಸ್ತ್ರ ಮಾಡಿಲ್ವಾ ಯಾಕೆ? ಪುರೋಹಿತ್ರೆ, ಅದೇ ಯಾಕಂತ ಗೊತ್ತಾಗ್ತಿಲ್ಲ. ಅವರಿಬ್ರು ಸಂಸಾರ ಶುರು ಮಾಡೋದಕ್ಕೆ ದಿನಾನೇ ಕೂಡ್ ಬರ್ತಿಲ್ಲ ನೋಡಿ. ಹೇಗಾದರೂ ತಪ್ಪೋಗ್ತಿದೆ, ಅದೇನಾಗಿದೆಯೋ ಏನೋ ಗೊತ್ತಾಗ್ತಿಲ್ಲ. ಏನಾದರೂ ಜಾತಕದಲ್ಲಿ ತೊಂದರೆ ಇದೆಯಾ ಅಂತ ನೀವೇ ನೋಡಿ ಹೇಳಬೇಕು. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಯಜಮಾನ್ರೆ, ಇಬ್ರು ಜಾತಕನೂ ಹೇಳಿ ಮಾಡಿಸ್ದಾಗೆ ಇದೆ. ಇಬ್ರು ಜಾತಕದಲ್ಲೂ ಯಾವುದೇ ದೋಷಗಳಿಲ್ಲ ನೋಡಿ. ಹಾಗಾಗಿ ಇಬ್ರು ಜಾತಕನೂ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗ್ತಿದೆ.
ಅರೆ ಇದೇನಿದು, ಪುರೋಹಿತರು ಹೀಗೆ ಹೇಳ್ತಿದ್ದಾರೆ ಅಂದ್ರೆ ನನ್ನ ಗಂಡನ ಜಾತಕದಲ್ಲಿ ಯಾವ ದೋಷನೂ ಇಲ್ವಾ? ಆದ್ರೂ ಅತ್ತೆ ಯಾಕೆ ಹೀಗೆ ಹೇಳಿದ್ರು? ಪುರೋಹಿತ್ರೆ, ಅದು ಇನ್ನೊಂದ್ಸಾರಿ ನೋಡಿ ಹೇಳಿ, ಇಬ್ರು ಜಾತಕದಲ್ಲೂ ಏನು ದೋಷ ಇಲ್ವಾ?
ಅವರೇ ಹೇಳ್ತಿದ್ದಾರೆ ತಾನೇ ಏನೂ ದೋಷ ಇಲ್ಲ ಅಂತ. ಆದ್ರೂ ಯಾಕೆ ಪದೇ ಪದೇ ಕೇಳ್ತಿದ್ಯಾ? ಓ, ಯಾಕೆ ಏನಾದ್ರೂ ದೋಷ ಇರ್ಬೇಕಿತ್ತಾ? ನನ್ನಿಂದ ದೂರ ಆಗೋದಕ್ಕೆ ಕಾರಣ ಸಿಕ್ತಿತ್ತು ಅಂತ. ನೋಡಪ್ಪ ಅರ್ಜುನ್, ಏನೋ ನಿನ್ನ ಹೆಂಡತಿ ಮನ್ಸಲ್ಲಿ ತಳಮಳ ಇದೆ, ಅದಕ್ಕೆ ಕೇಳಿದಾಳೆ. ನೋಡಮ್ಮ ಅನಿತಾ, ಹಾಗೆಲ್ಲ ಏನೂ ಇಲ್ಲ, ಎಲ್ಲಾನು ಚೆನ್ನಾಗೇ ಇದೆ. ಸರಿ ಯಜಮಾನ್ರೆ, ನಾನು ನಿನ್ನ ಹೊರಡ್ತೀನಿ.
ಅಂದ್ರೆ ಇಷ್ಟು ದಿನ ಅತ್ತೆ ಹೇಳ್ತಿದ್ದಿದ್ದೆಲ್ಲ ಸುಳ್ಳು. ನನ್ನ ನನ್ನ ಗಂಡನ ದೂರ ಮಾಡೋದಕ್ಕೆ ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ರ ಇವರು. ಅಯ್ಯಯ್ಯೋ, ಮುಗೀತು ಮುಗೀತು ಕತೆ. ಇವಳೇನಾದ್ರೂ ಕೇಳಿದ್ರೆ ಏನ್ ಹೇಳೋದಪ್ಪ? ಅತ್ತೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ಏನತ್ತೆ, ಇಷ್ಟ ದಿನ ನೀವು ಹೇಳ್ತಿರೋದೆಲ್ಲ ನಿಜ ಅನ್ಕೊಂಡು ನಾನು ನನ್ನ ಗಂಡನಿಂದ ದೂರ ಇದ್ದೆ. ಆದ್ರೆ ಇವಾಗ ಗೊತ್ತಾಗ್ತಿದೆ ಇದೆಲ್ಲ ನೀವ್ ಮಾಡಿರೋ ನಾಟಕ ಅಂತ. ಅದು ಅದು ಹಾಗಲ್ಲ ಅನಿತಾ. ಅಯ್ಯೋ ಸಾಕು, ಸುಮ್ಮನೆ ಇರಿ ಅತ್ತೆ. ಇನ್ನು ಎಷ್ಟು ಅಂತ ನಾಟಕ ಮಾಡ್ತೀರಾ? ನನಗೆಲ್ಲಾನು ಅರ್ಥ ಆಗಿದೆ. ನೋಡಿ ಅತ್ತೆ, ನೀವೇನಕ್ಕೆ ಹಾಗೆ ಮಾಡಿದ್ರಿ ಅಂತ ನನ್ಗಂತೂ ಗೊತ್ತಿಲ್ಲ. ಆದ್ರೆ ಇಷ್ಟೆಲ್ಲ ಮಾಡಿರೋದು ನೀವೇ ಅಂತ ನಿಮ್ ಗಂಡಂಗೆ ನಿಮ್ ಮಗನಿಗೆ ಗೊತ್ತಾದ್ರೆ ನಿಮ್ಮನ್ನ ಹೇಗ್ ನೋಡ್ತಾರೆ ಅವರೆಲ್ಲ? ನಿಮ್ಗಿರೋ ಗೌರವ ಎಲ್ಲ ಒಂದೇ ಸಾರಿ ನೀರಲ್ಲಿ ಹೋಮ ಮಾಡ್ದಾಗ ಆಗತ್ತೆ. ಆದ್ರೆ ನೀವೇನು ಚಿಂತೆ ಮಾಡಬೇಡಿ ಅತ್ತೆ, ನಾನು ಯಾವತ್ತೂ ಹೇಳಲ್ಲ. ಯಾಕೆ ಅಂದ್ರೆ ಅವರೆದ್ರಿಗೆ ನಾನು ಕೆಟ್ಟವಳಾದ್ರೂ ಪರವಾಗಿಲ್ಲ, ನಿಮ್ಮನ್ನ ಚಿಕ್ಕವರ ನಂಗೆ ಮಾಡಲ್ಲ. ಮಾಡೋದಕ್ಕೆ ನನಗಿಷ್ಟನೂ ಇಲ್ಲ. ಇನ್ಮೇಲಾದ್ರೂ ನಿಮ್ಮ ತಪ್ಪನ್ನ ಸರಿ ಮಾಡ್ಕೊಳ್ಳಿ ಅತ್ತೆ. ಛೇ, ಎಷ್ಟು ಒಳ್ಳೆ ಗುಣ ಇದೆ ನನ್ನ ಸೊಸೆಗೆ. ನನ್ನ ಬಗ್ಗೆ ಎಲ್ಲರ ಹತ್ರ ಹೇಳಿ ಅವಳು ಒಳ್ಳೆಯವಳಾಗೋದಕ್ಕೆ ಎಷ್ಟು ಟೈಮ್ ಬೇಕಿತ್ತು. ಆದರೆ ನನ್ನ ಗೌರವ ಕಡಿಮೆ ಆಗತ್ತೆ ಅಂತ ಯೋಚನೆ ಮಾಡ್ತಿದ್ದಾಳೆ. ಇಂಥ ಹುಡುಗಿಗೆ ನಾನು ಎಷ್ಟೊಂದು ಮೋಸ ಮಾಡಿಬಿಟ್ಟೆ. ಅಮ್ಮ ಅನಿತಾ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನಿನಗೆ ತುಂಬಾನೇ ನೋವು ಮಾಡಿಬಿಟ್ಟೆ. ಇನ್ಯಾವತ್ತೂ ಈ ಥರ ನಡ್ಕೊಳ್ಳೋದಿಲ್ಲ, ನನಗೆ ಕ್ಷಮಿಸ್ಬಿಡಮ್ಮ. ಕೊನೆಗೂ ಸುಮಿತ್ರನಿಗೆ ತನ್ನ ಸೊಸೆ ಒಳ್ಳೆ ಗುಣ ಅರ್ಥ ಆಗತ್ತೆ. ಮಗ ಸೊಸೆ ಇಬ್ರಿಗೂ ಚೆನ್ನಾಗಿ ಸಂಸಾರ ಮಾಡಬೇಕು ಅಂತ ಅವಕಾಶ ಮಾಡಿಕೊಡ್ತಾಳೆ. ಪದ್ಮಶ್ರೀ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ, ಹಾಗೆ ಅವ್ರ ಮಗಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಗುರುಮೂರ್ತಿ, ಹೇಗಿದ್ದೀರಾ? ಶ್ರೀಪ್ರಿಯಾ ಹಾಯ್, ಹೇಗಿದ್ದೀರಾ? ಲೀಲಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಮ್ಮ ಮತ್ತು ಬ್ರದರ್ಗೆ ಹಾಯ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ? ಪೂಜಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಪೂಜಾ, ಹೇಗಿದ್ದೀರಾ? ಸಮೃದ್ಧಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಪ್ಪ ಅಮ್ಮಂಗೆ ಹಾಯ್ ಹೇಳಿ ಅಂತ. ಹಾಯ್ ಶೋಭಾ, ಹಾಯ್ ಸುಂದರ್. ಹಾಗೆ ಅವ್ರ ಮಾವ ಮದುವೆ ಆಗಿದೆ, ಅವ್ರಿಗೆ ವಿಶ್ ಮಾಡಿ ಅಂತ ಹೇಳಿದರು. Wish you happy marriage life, ಯಾವಾಗಲೂ ಹ್ಯಾಪಿ ಆಗಿರಿ. ಮೊನಾಲಿಸಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಮೊನಾಲಿಸಾ, ಹೇಗಿದ್ದೀರಾ? ಹಾಗೆ ಅಂಜು ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ವಿಶ್ವಾಸ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.